ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ 16ನೇ ಶತಮಾನದ ಪ್ರಮುಖ ರಾಣಿಯಾಗಿದ್ದರು. ಸಾಳುವ ವಂಶದ ಇವರು ಮೆಣಸಿನ ರಾಣಿ (Queen of Pepper) ಎಂದೇ ಪ್ರಸಿದ್ಧರಾಗಿದ್ದಾರೆ. ಚೆನ್ನಭೈರಾದೇವಿಯು 16ನೇ ಶತಮಾನದಲ್ಲಿ ಗೇರುಸೊಪ್ಪೆ ಸಾಮ್ರಾಜ್ಯ ಮತ್ತು ಕೊಂಕಣ ಪ್ರದೇಶವನ್ನು ಆಳಿದರು. ಇವರ ಸಾಮ್ರಾಜ್ಯವು ಪ್ರಸ್ತುತ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಮಲಬಾರ್ನ ಭಾಗಗಳನ್ನು ಒಳಗೊಂಡಿತ್ತು. ಇವರ ಸಾಮ್ರಾಜ್ಯವು ಗೋವಾದ ದಕ್ಷಿಣದಿಂದ ಉತ್ತರ ಕನ್ನಡದವರೆಗೆ ವಿಸ್ತರಿಸಿತ್ತು. ಭಟ್ಕಳ, ಹೊನ್ನಾವರ ಮತ್ತು ಮಿರ್ಜಾನ್ ಸೇರಿದಂತೆ ಹಲವಾರು ಪ್ರಮುಖ ಬಂದರುಗಳನ್ನು ಇವರು ನಿಯಂತ್ರಿಸುತ್ತಿದ್ದರು. ರಾಣಿ ಚೆನ್ನಭೈರಾದೇವಿಯು ನುರಿತ ರಾಜತಾಂತ್ರಿಕ ಮತ್ತು ತಂತ್ರಜ್ಞೆಯೂ ಹೌದು. ಇವರು ನೆರೆಯ ಸಾಮ್ರಾಜ್ಯಗಳು ಮತ್ತು ಪೋರ್ಚುಗೀಸರೊಂದಿಗೆ ಸಂಕೀರ್ಣ ಸಂಬಂಧವನ್ನು ನಿಭಾಯಿಸಿದರು. ಇವರ ಶೌರ್ಯವನ್ನು ಮೆಚ್ಚಿ ಪೋರ್ಚುಗೀಸರು ಇವರನ್ನು ರೈನಾ ಡಿ ಪಿಮೆಂಟಾ (ಕರಿಮೆಣಸಿನ ರಾಣಿ) ಎಂದು ಕರೆದರು. ತಮ್ಮ ಬಂದರುಗಳನ್ನು ವಶಪಡಿಸಿಕೊಳ್ಳಲು ಬಂದ ಪೋರ್ಚುಗೀಸರನ್ನು ಯಶಸ್ವಿಯಾಗಿ ತಡೆದರು. 1559 ಮತ್ತು 1570ರಲ್ಲಿ ಯುದ್ಧದಲ್ಲಿ ಪೋರ್ಚುಗೀಸರನ್ನು ಸೋಲಿಸಿದರು. ಇವರ ಆಳ್ವಿಕೆಯಲ್ಲಿ ಗೇರುಸೊಪ್ಪೆ ಯುರೋಪಿಗೆ ಮೆಣಸು, ದಾಲ್ಚಿನ್ನಿ, ಜಾಯಿಕಾಯಿ, ಶುಂಠಿ ಮತ್ತು ಶ್ರೀಗಂಧವನ್ನು ರಫ್ತು ಮಾಡುವ ಪ್ರಮುಖ ವ್ಯಾಪಾರ ಕೇಂದ್ರವಾಗಿ ಅಭಿವೃದ್ಧಿ ಹೊಂದಿತು. ಚೆನ್ನಭೈರಾದೇವಿಯವರ ಪರಂಪರೆಯು ಅವರ ಬುದ್ಧಿವಂತಿಕೆ, ಧೈರ್ಯ ಮತ್ತು ನಾಯಕತ್ವಕ್ಕೆ ಸಾಕ್ಷಿಯಾಗಿದೆ. ಚೆನ್ನಭೈರಾದೇವಿಯವರು ಭಾರತದ ಇತಿಹಾಸದಲ್ಲಿ ಒಬ್ಬ ಪ್ರಮುಖ ಮಹಿಳಾ ಆಡಳಿತಗಾರ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆ ಮೂಲಕ ಭಾರತೀಯ ಇತಿಹಾಸದಲ್ಲಿ ಒಬ್ಬ ಶಕ್ತಿಶಾಲಿ ಮಹಿಳೆಯಾಗಿ ತಲೆಮಾರುಗಳಿಗೆ ಸ್ಫೂರ್ತಿ ನೀಡುತ್ತಿದ್ದಾರೆ. ರಾಣಿಯಾಗಿ 54 ವರ್ಷ ಆಡಳಿತ ನಡೆಸಿದ ದಿಟ್ಟನಾರಿ, ಕರಿಮೆಣಸಿನ ರಾಣಿ ಎಂದೇ ಖ್ಯಾತರಾದ ಮಹಾತಾಯಿ ಪೋರ್ಚುಗೀಸರು ಕನ್ನಡ ನೆಲಕ್ಕೆ ಕಾಲಿಡದಂತೆ ತಡೆದ ಗಟ್ಟಿಗಿತ್ತಿ. ಕನ್ನಡಿಗರು ಎಂದೆಂದಿಗೂ ನೆನಪಿಡಬೇಕಾದಂತಹ ಧೀಮಂತ ರಾಣಿ ಗೇರುಸೊಪ್ಪೆಯ ಮಹಾರಾಣಿ ಚೆನ್ನಭೈರಾದೇವಿ.